ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel Ramya Gowda Vlogs. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮ ಮನೇಲಿ ನಾವು ನಾಗರ ಪಂಚಮಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಬೆಳಿಗ್ಗೆನೆ ಎದ್ದು ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಸಿಂಪಲಾಗಿ ಹೂವು ಹಾಕಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ದೀಪ ಅಂಟಿಸಿ ಪೂಜೆ ಮಾಡಬೇಕು. ಜೊತೆಗೆ ನಿಮಗೆ ಗೊತ್ತಲ್ಲ, ನಾಗರ ಪಂಚಮಿ ಹಬ್ಬ ಅಂತಂದರೆ ಹುತ್ತಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಬರ್ಬೇಕು. ಅದಕ್ಕೂ ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಸಾಮಾನು ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಚೇಪೆಕಾಯಿ, ಸೌತೆಕಾಯಿ, ಆ್ಯಪಲ್ಲು ಮತ್ತು ಬಾಳೆಹಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು, ಹಾಲು, ತುಪ್ಪ, ಸಕ್ಕರೆ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ತಂಬಿಟ್ಟು ಕೊಡ್ತಾರೆ ನಮ್ಮಮ್ಮ. ತಂಬಿಟ್ಟು ರೆಡಿ ಮಾಡ್ತಾ ಇದ್ದಾರೆ, ಅದನ್ನು ಕೊಡ್ತಾರೆ. ಅದು ಮತ್ತು ಅರಿಶಿನ ಕುಂಕುಮ ಎತ್ಕೊಂಡು ಹುತ್ತಕ್ಕೋಗಿ ಪೂಜೆ ಮಾಡ್ಕೊಬರ್ಬೇಕು. ಸೊ ನೀವು ಕೂಡ ಬನ್ನಿ, ಹುತ್ತಕ್ಕೋಗಿ ಪೂಜೆ ಮಾಡ್ಕೊಬರೋಣ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ದೇವ್ರ ನೈವೇದ್ಯಕ್ಕೆ ಅಂದ್ಬಿಟ್ಟು ಎಳ್ಳು ಮತ್ತು ಅಕ್ಕಿ ತಂಬಿಟ್ಟು ರೆಡಿಯಾಗಿದೆ. ಈಗ ದೇವ್ರ ಮನೆಗೆ ಹೋಗ್ಬಿಟ್ಟು ದೀಪ ಅಂಟಿಸ್ಬೇಕು. ನಾನು ಪ್ರತಿದಿನ ದೀಪ ಅಂಟಿಸ್ಬೇಕಾದ್ರೆ ಕೇಳ್ಕೊಳೋದು ಇಷ್ಟೇ ದೇವ್ರ ಹತ್ರ, ನಮ್ಮ ಮನೆಗೆ ಯಾರೇ ಬಂದರೂ ಸರಿ ಒಂದು ತುತ್ತು ಅನ್ನ ಹಾಕೋ ಶಕ್ತಿ ನನಗೆ ಸದಾ ಕೊಟ್ಟಿರಪ್ಪ ಅಂತ. ಯಾಕೆ ಅಂದರೆ ಒಂದು ಗಾದೆ ಮಾತೇ ಇದೆಯಲ್ಲ, ಅನ್ನ ಹಾಕಿದ ಮನೆ ಮತ್ತು ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಹಾಳಾಗಲ್ಲ ಅಂತ. ಅದನ್ನು ತುಂಬ ಫಾಲೋ ಮಾಡ್ತೀನಿ ನಾನು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂದರೆ, ಒಂದು ಟೈಮಲ್ಲಿ ನಮಗೆ ಹೊಟ್ಟೆ ಹಸಿವಿತ್ತು, ಆದರೆ ಅನ್ನ ಇದ್ದಿಲ್ಲ. ಜನ ಇದ್ದರು, ಆದರೆ ಬೆಂಬಲ ಇದ್ದಿಲ್ಲ. ಆವಾಗ ನಮ್ಗೆ ಗೊತ್ತಾಗಿದ್ದು ಜೀವನ ಅಂದರೆ ಏನು, ಅನ್ನದ ಬೆಲೆ ಏನು ಅಂತ. ಆವಾಗಿಂದ ಇವತ್ತವರೆಗೂ ನಾವು ದೇವ್ರ ಹತ್ರ ಕೇಳ್ಕೊಳೋದು ಇದೊಂದೇ, ಯಾರೇ ಬಂದರೂ ಒಂದು ತುತ್ತು ಅನ್ನ ಹಾಕೋ ಶಕ್ತಿ ಸದಾ ನಮ್ಗೆ ಕೊಟ್ಟಿರಪ್ಪ ಅಂತ. ದೇವ್ರು ಕೂಡ ಅದನ್ನು ನಮಗೆ ಕರುಣಿಸಿದ್ದಾರೆ. ಇವಾಗ ನಾಲ್ಕು ಜನಕ್ಕೆ ಅನ್ನ ಹಾಕೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ, ಸದಾ ನಮ್ಗೆ ಹಿಂಗೆ ಇಟ್ಟಿರಪ್ಪ ಅಂತ ಡೈಲಿ ದೇವ್ರ ಹತ್ರ ಬೇಡ್ಕೊಂಡು ತಿರ್ಗಾ ಮನೆಯಿಂದ ಎಲ್ಲೇ ಈಚೆ ಹೋಗ್ಬೇಕು ದೇವ್ರ ಮುಂದೆ ದೀಪ ಅಂಟ್ಸೋಗ್ತೀನಿ. ಯಾಕೆಂದರೆ ಅದೊಂಥರ ಏನೋ ಪಾಸಿಟಿವ್ ವೈಬ್ಸ್ ನಮಗೆ. ನಿಮಗೂ ಎಲ್ಲ ಒಳ್ಳೇದು ಮಾಡಲಿ ದೇವರು.
ಹಬ್ಬದ ಪ್ರಯುಕ್ತ ಮತ್ತು ಶುಕ್ರವಾರ ಬೇರೆ ಬಂದಿದೆಯಲ್ಲ, ಇದು ಐಶ್ವರ್ಯ ಲಕ್ಷ್ಮೀ ರಂಗೋಲಿ ಅಂತಾರೆ, ಅದನ್ನು ಹಾಕಿದ್ದೀನಿ. ಸೊ ಚೆನ್ನಾಗಿದೆಯಾ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕಮೆಂಟ್ ಮಾಡಿ.
ಇಷ್ಟು ಕೆಲಸ ಮಾಡೋಷ್ಟರಲ್ಲಿ ವಿಯಾನ್ ಸ್ಕೂಲ್ ಟೈಮ್ ಆಗೋಯ್ತು. ಅದಕ್ಕೆ ಇವಾಗ ವಿಯಾನ ಸ್ಕೂಲ್ ಡ್ರಾಪ್ ಮಾಡಿ ದೇವಸ್ಥಾನಕ್ಕೆ ಕೊಟ್ಟು ಬರೋಣ ಅಂದ್ಬಿಟ್ಟು ನಾನು ಮಂಜು ಹೊರಡ್ತಾ ಇದ್ದೀವಿ. ನೋಡಿ, ಇದೇ ದೇವಸ್ಥಾನಕ್ಕೆ ಪ್ರತಿ ಶುಕ್ರವಾರ ನಾನು ಮಂಜು ಬರೋದು. ಇದು ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ಲಕ್ಷ್ಮಿ ಮಾತ್ರ ತುಂಬ ಮುದ್ದಾಗಿ ಕಾಣಿಸ್ತಾರೆ. ಅಲಂಕಾರ ಮಾಡಿದಾಗಂತೂ ನೀವು ನೋಡಬೇಕು ಎಷ್ಟು ಚೆಂದಾಗಿದೆ ಅಂದರೆ ದೇವ್ರು ಎದ್ದು ಬಂದು ಕೂತಂಗಿರುತ್ತೆ. ಇಲ್ಲಿ ಜೊತೆಗೆ ನಾಗದೇವತೆನೂ ಇದೆ. ಆ ದೇವತೆಗೂ ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ನಾಗರ ಪಂಚಮಿ ಅಂದ್ಬಿಟ್ಟು. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲ್ತಾ ಇದ್ದಿಲ್ಲ. ಸರಿ, ಇಲ್ಲಿ ದರ್ಶನ ಮುಗಿಸ್ಕೊಂಡು ಇವಾಗ ನಾವು ಗಂಗೆ ಅಂಗಡಿಗೆ ಹೋಗಿ ಸ್ವಲ್ಪ ಪೂಜೆ ಸಾಮಾನುಗಳು ಬೇಕಾಗಿತ್ತು, ಅದನ್ನು ತೊಗೊಂಡು ಮನೆ ಕಡೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಈಗ ನಾಗರಕ್ಕೆ ಮತ್ತು ಹುತ್ತಕ್ಕೆ ಪೂಜೆ ಮಾಡ್ಕೊಬರೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ವಿ. ಬಟ್ ವಿಯನ್ ಒಬ್ಬ ಇದ್ದಿಲ್ಲ, ಅವನೊಂದು ಸ್ವಲ್ಪ ಮಿಸ್ ಮಾಡ್ಕೊತಾ ಇದ್ವಿ. ಜೊತೆಗೆ ಸ್ವಲ್ಪ ಬೇಜಾರು ಆಗ್ತಿತ್ತು, ಹಬ್ಬದ ಟೈಮಲ್ಲಿ ಮಗು ಇದ್ದಿಲ್ವಲ್ಲ ಮನೇಲಿ ಅಂತ. ಏನು ಮಾಡೋಕ್ಕಾಗುತ್ತೆ, ಸ್ಕೂಲ್ ಮಿಸ್ ಮಾಡೋಕ್ಕಾಗಲ್ವಲ್ಲ. ಸೊ ಹೋಗಿದ್ದಾನೆ ಸ್ಕೂಲ್ಗೆ. ನಾವಿವಾಗ ದೇವಸ್ಥಾನ ರೀಚ್ ಆದ್ವಿ. ಬನ್ನಿ ದೇವ್ರ ಪೂಜೆ ಮಾಡೋಣ.
ನಮ್ಮ ಸಂಸ್ಕೃತಿ ಪ್ರಕಾರ ನಾಗರ ಪಂಚಮಿ ಯಾಕೆ ಮಾಡ್ತೀವಿ ಅಂತ ಒಂದು ಸಣ್ಣ ಕತೆ ಹೇಳ್ತೀನಿ. ಅದು ನನಗೆ ತಿಳಿದಿರೋ ಪ್ರಕಾರ ಹೇಳ್ತೀನಿ. ಯಾಕಪ್ಪ ಅಂದರೆ ಕೃಷ್ಣ ಇವತ್ತು ಕಾಳಿಂಗ ಸರ್ಪನ ಸೋಲಿಸಿ ಅದಕ್ಕೆ ಬುದ್ಧಿ ಹೇಳಿದಂಥ ದಿನ ಮತ್ತು ಮರುಜನ್ಮ ನೀಡಿದಂಥ ದಿನ. ಅದಕ್ಕೋಸ್ಕರ ನಾವು ನಾಗರ ಪಂಚಮಿನ ಸೆಲೆಬ್ರೇಟ್ ಮಾಡ್ತೀವಿ. ಇದನ್ನೇ ನಾವು ಸೈಂಟಿಫಿಕ್ ವೇಲ್ ನೋಡೋದಾದರೆ ಹಾವುಗಳಿರೋದ್ರಿಂದ ನಮ್ಮ ಭೂಮಿ, ಪ್ರಕೃತಿ ಮತ್ತು ನಾವು ಬೆಳೆಯೋ ಬೆಳೆಗಳು ಸೇಫ್ ಆಗಿದೆ. ಅದು ಯಾವ ಥರ ಅಂದರೆ ಹಾವುಗಳು ಹೆಗ್ಣಗಳನ್ನ, ಇಲಿಗಳನ್ನ ತನ್ನ ಆಹಾರ ಮಾಡಿಕೊಂಡು ಅದರ ಜನಸಂಖ್ಯೆ ಕಡಿಮೆ ಮಾಡುತ್ತೆ. ಅದರಿಂದ ನಮ್ಮ ಬೆಳೆಗಳು ನಾಶ ಆಗೋದು ತಪ್ಪುತ್ತೆ. ಅದಕ್ಕೆ ಅಲ್ವಾ ಹೇಳೋದು, ನಮ್ಮ ಹಿರಿಯರು ಮಾಡಿದಂಥ ಯಾವುದೇ ಆಚರಣೆ ಆಗಲಿ ಪದ್ಧತಿ ಆಗಲಿ ಯಾವುದು ಮೂಢನಂಬಿಕೆ ಅಲ್ಲ, ಅದರಿಂದ ಯಾವ್ದಾದ್ರು ಒಂದು ಕಾರಣ ಇದ್ದೇ ಇರುತ್ತೆ ಅಂತ. ನಾನು ಹೇಳಿದ ಕತೆ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಅಕಸ್ಮಾತ್ ಅದ್ರಲ್ಲಿ ಏನೋ ಸ್ವಲ್ಪ ಚೇಂಜಸ್ ಇತ್ತು ಹಂಗೆ ಹಿಂಗೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ. ನನಗೆ ಗೊತ್ತಿರೋ ಅಷ್ಟು ಸ್ಟೋರಿ ನಾನು ನಿಮ್ಗೆ ಹೇಳಿದ್ದೀನಿ. ಇದೇ ಥರ ನಾವು ವಿಯನ್ಗೂ ಅಷ್ಟೇ ಯಾವುದೇ ಹಬ್ಬ ಮಾಡಿದ್ರು ಅವ್ನಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಯಾಕೆ ಈ ಹಬ್ಬ ಮಾಡ್ತಾಯಿದ್ವಿ, ಎಂತಕ್ಕೆ ಮಾಡ್ತಾಯಿದ್ದೀವಿ ಅಂತ. ಯಾಕಂದರೆ ನಾವು ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಹೇಳ್ಕೊಟ್ರೆ ಅವರು ಕೂಡ ಫಾಲೋ ಮಾಡ್ತಾರೆ ಮತ್ತು ಅವ್ರಿಗೂ ಗೊತ್ತಿರುತ್ತಲ್ಲ ನಮ್ಮ ಹಿರಿಯರು ಎಂತಕ್ಕೆ ಈ ಹಬ್ಬಗಳು ಆಚರಿಸ್ತಾಯಿದ್ರು ಅನ್ನೋದು. ಇದೊಂದು ಸಣ್ಣ ಇನ್ಫಾರ್ಮೇಷನ್ ಅಷ್ಟೇ. ನೀವು ಕೂಡ ಅಷ್ಟೇ ನಿಮ್ಮ ಮಕ್ಕಳ ಜೊತೆ ಶೇರ್ ಮಾಡಿ, ಫ್ಯೂಚರ್ ಜನ್ರೇಷನ್ನ ಕಾಪಾಡೋಣ ಮತ್ತು ನಮ್ಮ ಟ್ರೆಡಿಷನ್ಸು ನಮ್ಮ ಕಲ್ಚರ್ಸ್ ಎಲ್ಲ ಅವ್ರಿಗೂ ಒಂದು ಸ್ವಲ್ಪ ಪಾಸ್ ಆನ್ ಮಾಡೋಣ ಅಂತ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ನಿಮಗೆ ಕತೆ ಹೇಳ್ತಾ ಹೇಳ್ತಾ ನಾನು ಪೂಜೆ ಕೂಡ ಮುಗಿಸ್ದೆ. ಇದು ನೋಡಿ ಸಾಯಿಬಾಬಾ ದೇವಸ್ಥಾನ ಎಷ್ಟು ಪ್ರಶಾಂತವಾಗಿದೆ. ಚಿಕ್ಕ ದೇವಸ್ಥಾನ ಬಟ್ ಎಷ್ಟು ಪ್ರಶಾಂತವಾಗಿದೆ. ಈ ದೇವಸ್ಥಾನಕ್ಕೆ ಬಂದರೆ ನಂಗೇನೋ ಒಂಥರ ನೆಮ್ಮದಿ. ನಾವೀಗ ಪೂಜೆಯ ಕೊನೆ ಸ್ಟೇಜಿಗೆ ಬಂದ್ವಿ. ಮನೆಯವರೆಲ್ಲ ಸೇರಿಕೊಂಡು ನಾಗರಕ್ಕೆ ಹಾಲೆರೆದ್ವಿ. ಇಲ್ಲಿ ಕೂಡ ನಾವು ವಿಯಾನ ತುಂಬಾ ಮಿಸ್ ಮಾಡ್ಕೊತಿದ್ವಿ. ಆಗಲೂ ನಮ್ಮಮ್ಮ ವಿಯಾನ್ ಹೆಸ್ರು ಹೇಳ್ಕೊಂಡು ನೀವೆಲ್ಲ ಹಾಲೆರೀರಿ ಅಂದ್ಬಿಟ್ಟು ವಿಯಾನ್ ಹೆಸ್ರು ಹೇಳ್ಕೊಂಡು ನಾವೆಲ್ಲ ಹಾಲು ಹಾಕಿದ್ವಿ ದೇವ್ರಿಗೆ. ಸೊ ಅಷ್ಟು ಮಿಸ್ ಮಾಡ್ಕೊತಿದ್ವಿ ಮಗುನ. ಬಟ್ ಆಮೇಲೆ ಮಗು ಸ್ಕೂಲಿಂದ ಬಂದಮೇಲೆ ವಿಯಾನು ಇಲ್ಲಿ ಕರ್ಕೊಂಡೋಗಿ ನಮಸ್ಕಾರ ಹಾಕ್ಸ್ಕೊಂಡು ಬಂದ್ವಿ. ಅದೊಂಥರ ಏನೋ ಸಮಾಧಾನ ಸಿಕ್ತು ಲಾಸ್ಟಲ್ಲಿ ನಮಗೆ.
ಈ ದೇವಸ್ಥಾನದಲ್ಲಿ ಹುತ್ತ ಇರಲಿಲ್ಲ, ಬರೀ ನಾಗರಕಲ್ಗಳನ್ನ ಸ್ಥಾಪನೆ ಮಾಡಿದರು. ನಮ್ಮಮ್ಮನಿಗೆ ಅದು ಸಮಾಧಾನ ಆಗಿಲ್ಲ, ಹುತ್ತಕ್ಕೆ ಪೂಜೆ ಮಾಡಲೇಬೇಕು ಅಂದರು. ಅದಕ್ಕೋಸ್ಕರ ನಾವು ಹುತ್ತನೆಲ್ಲ ಹೊಡ್ಕೊಂಡು ಹೋದ್ವಿ. ಆಮೇಲೆ ಎಲ್ಲೋ ಒಂದು ಕಡೆ ಕೊನೆಗೂ ಚಿಕ್ಕದೊಂದು ಹುತ್ತ ಸಿಕ್ತು. ಸರಿ, ಇದಕ್ಕೆ ಪೂಜೆ ಮಾಡೋಣ ಅಂತ ಡಿಸೈಡ್ ಮಾಡಿ ಕಡ್ಡಿ, ಕರ್ಪೂರ, ಹೂವು, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಜೊತೆಗೆ ಹಾಲು ಕೂಡ ಎರೆದ್ವಿ ಮನೆಯವರೆಲ್ಲ ಸೇರ್ಕೊಂಡು. ಇಲ್ಲೂ ಕೂಡ ನಾವು ವಿಯಾನ ತುಂಬಾ ಮಿಸ್ ಮಾಡ್ಕೊಂಡ್ರಿ, ಯಾಕಂದರೆ ವಿಯಾನ್ಗೆ ಈ ಥರ ಆಚರಣೆ ಎಲ್ಲ ಅಂದರೆ ತುಂಬಾ ಇಷ್ಟ, ತುಂಬ ಎಂಜಾಯ್ ಕೂಡ ಮಾಡ್ತಾನೆ. ಅದಕ್ಕೋಸ್ಕರ ತುಂಬಾ ಮಿಸ್ ಮಾಡ್ಕೊತೀರಿ. ಸೊ ಇವಾಗ ಇಲ್ಲಿ ಹಾಲು ಎರಿತಾ ಇದ್ದೀನಲ್ಲ, ಇಲ್ಲಿ ನೋಡ್ಬೇಕು ಮಂಜು ನನಗೆ ಫುಲ್ ಭಯನೇ ಪಡಿಸ್ತಾರೆ, ರೇಗಿಸ್ತಾ ಇದ್ರು. ಹುತ್ತದಿಂದ ಇವಾಗ ಹಾವು ಬಂದ್ಬಿಡುತ್ತೆ, ಹುಷಾರು ಹುಷಾರು, ಕೈ ದೂರ ಇಡ್ಕೋ ಅಂತೆಲ್ಲ ಭಯ ಆಗ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಭಕ್ತಿ ಅಲ್ವಾ, ಭಕ್ತಿಯಿಂದ ಮಾಡ್ತಿದ್ದೆ. ಹುತ್ತದ ಪೂಜೆ ಕೂಡ ಬೇಗನೆ ಮುಗಿಸಿದ್ವಿ. ಪೂಜೆ ಮುಗಿದ ತಕ್ಷಣ ಏನು ಹೇಳಿ, ಹಣೆ ಕುಂಕುಮ ಇಟ್ಕೊಳೋದು, ಪ್ರಸಾದ ತಿನ್ನೋದು, ಕೈಗೆ ಕಂಕಣ ಕಟ್ಕೊಳೋದು. ಹಬ್ಬ ಮಾತ್ರ ತುಂಬ ಖುಷಿ ಖುಷಿಯಾಗಿ ತುಂಬಾ ಎಂಜಾಯ್ ಮಾಡ್ಕೊಂಡು ಹಬ್ಬನ ಆಚರಿಸಿದ್ವಿ. ನೀವು ಕೂಡ ನಮ್ಮ ವಿಡಿಯೋದಲ್ಲಿ ನೋಡ್ಬೋದು ನಾವು ಎಷ್ಟು ಚೆನ್ನಾಗಿ ಹಬ್ಬ ಆಚರಿಸಿದ್ವಿ ಅಂತ.
ನೋಡಿದ್ರಲ್ಲ ನಮ್ಮ ಮನೇಲಿ ನಾಗರ ಪಂಚಮಿ ಹಬ್ಬ ನಾವ್ ಹೇಗ್ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದಕ್ಕೆ ತುಂಬಾನೇ thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.